ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಈಗ ರಘುನಂದನ್ ಅವರು ಮಾತನಾಡ್ತಾರೆ.
ಏನಾಗಿರ್ರಿ ಇವರು?
ಸಂಸ್ಥಾಪಕ ಕಾರ್ಯನಿರ್ವಹಣಾಧಿಕಾರಿ,
C O C O and founder.
ಇದರಲ್ಲಿ ಡೈರೆಕ್ಟರ್ ಅಂತ ಬರೆದಿದ್ರೆ ನಿಮ್ಮ ಕಾರ್ಡಲ್ಲಿ.
ಕಾರ್ಡ್ನಲ್ಲಿ ನೋಡಿ, C founder
C O and founder ಮೇಲ್ಗಡೆ
C E O and
card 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 visiting.
green card.
ಎರಡು, ಅದು ಎರಡು ಕಾರ್ಡ್ ಇದೆ.
ವಿಸಿಟಿಂಗ್.
ಎರಡಿದೆ.
ಇಲ್ಲ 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 ಡೈರೆಕ್ಟರ್ ಸಹ ಸಿ ಇ ಒ ಸಹ.
ಹಾಂ.
ಸರ್, ಎಲ್ಲರಿಗೂ ನಮಸ್ಕಾರ. ದಾವಣಗೆರೆ ಒಂದು ಕೃಷಿ ಸಂಘದಲ್ಲಿ ಹೆಚ್ಚಾಗಿ ಆಲ್ರೆಡಿ ಎಲ್ಲ ಎಲ್ಲ ರೀತಿಯಲ್ಲೂ ಕಡೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಸೊ ಇಲ್ಲಿ ಒಂದು ಕಾರ್ಯಕ್ರಮ ನಾವು ಅಭಿಯಾನ ಏನು ಮಾಡ್ತೀವಿ ಅಂದರೆ I support farmer ಅಥವಾ ನಾನು ರೈತರ ಪರ ನಿಲ್ಲುತ್ತೇನೆ. ಸೊ ಮುಖ್ಯವಾಗಿ ಇವತ್ತಿನ ದಿವಸ ಮೂರು ಮ್, ಆ, ಪ್ರಮುಖ ಸಮಸ್ಯೆಗಳು, ಅಂದರೆ ಪ್ರಮುಖ ಸಮಸ್ಯೆ ಅನ್ನೋಕ್ಕಿಂತ ನಾವು ಇದು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಬರುವಂಥ ಸಮಸ್ಯೆಗಳು. ಮೊದಲನೇದಾಗಿ ನಮ್ಮ ಆ, ಆಹಾರ ಬೇಡಿಕೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಆದರೆ ರೈತರ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಎರಡನೇದು, ಈಗ ಕೃಷಿಯಲ್ಲಿ ಲಾಭ ಹೆಚ್ಚು ಬಂದ್ರೇನೆ ಯುವ ಯುವ ಜನಾಂಗ ಅಥವಾ ನೆಕ್ಸ್ಟ್ ಜನ ಯಾರ್ಯಾರು ಕೃಷಿ ಮಾಡಬೇಕು ಅಂತಿದ್ದಾರೆ ಅವರು ವಲಸೆ ಹೋಗೋ ಬದಲು ಕೃಷಿನ ಒಂದು ಉದ್ಯಮ ತಗೊಳ್ತಾರೆ. ಮೂರನೇದು ಏನಾಗಿದೆ ಅಂದ್ರೆ ರೈತರಿಗೆ ಪ್ರಶಸ್ತಿ ಕೊಡೋದು ಆ, ತುಂಬಾ ಕಡಿಮೆ ಜನ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಅಂದ್ರೆ ಅವ್ರನ್ನ ಸಾಮಾಜಿಕದಲ್ಲಿ ಸೆಲೆಬ್ರಿಟಿ ತರ ಅಥವಾ ಬೇರೆ ತರ ಎಲ್ಲಾ ಕಡೆ ಅವರಿಗೆ ಪ್ರಶಸ್ತಿ ಸಿಗ್ತಾ ಇಲ್ಲ. ಯಾವುದೋ ಒಂದು ಗೌರ್ಮೆಂಟ್ ಈಗ ಕೃಷಿ ಮೇಳದಲ್ಲಾಗಿರ್ಬೋದು, ಅಲ್ಲಿ ಬಿಟ್ಟು ಬೇರೆ ಅವರು ಅವ್ರನ್ನ ಕರೀದೇ ಇರೋದ್ರಿಂದ ರೈತರು ಸಹ ಈ ನಿಟ್ಟಿನಲ್ಲಿ ಹೆಚ್ಚು ಉತ್ಸಾಹವನ್ನು ತಗೊಳ್ಳೋಕೆ ಅವಕಾಶ ಸಿಗ್ತಾ ಇಲ್ಲ. ಈ ಮೂರು ಒಂದು ಆ, ವಿಷಯಗಳನ್ನ ಇಟ್ಕೊಂಡು ನಾವು ಈ I support farmer ಮತ್ತು ನಾನು ರೈತರ ಪರ ನಿಲ್ಲುತ್ತೇನೆ ಅನ್ನೋದನ್ನ ನಾವು ಅಭಿಯಾನ ಶುರು ಮಾಡಿದ್ದೀವಿ. ಮೊದಲು ಎರಡನೇದು ಹೇಳ್ದಂಗೆ ಈಗ ಪ್ರಾಫಿಟಬಿಲಿಟಿ ಬರಬೇಕು ಅಂದ್ರೆ ಅವರಿಗೆ ಎಷ್ಟೋ ಅನುಕೂಲಗಳು ಬೇಕಾಗಿದೆ. ಈಗ ಮಾರುಕಟ್ಟೆ ದರ ಗೊತ್ತಿರುತ್ತೆ. ಈಗ ನನಗೆ ದಾವಣಗೆರೆಯಲ್ಲಿ ಇದ್ದೀನಿ, ಬೆಂಗಳೂರಲ್ಲಿ ರೇಟ್ ಜಾಸ್ತಿ ಇದೆ ಅಂತ ಗೊತ್ತಿದೆ. ಆದ್ರೆ ಇಲ್ಲಿಂದ ನಾನು ಒಬ್ಬ ಸಣ್ಣ ರೈತ ಹೆಂಗ್ ತಗೊಂಡೋಗ್ಬೇಕು ಅನ್ನೋ ಸಮಸ್ಯೆ ತುಂಬಾ ಹಲವಾರಿದೆ. ಈ ಹಲವಾರು ಸಮಸ್ಯೆಗಳನ್ನ ನಾವು ಒಂದು ಆ, ಹತ್ತು ವರ್ಷದ ಹಿಂದೆ ನಾನು ಆಕ್ಚುಲಾಗಿ I T ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ನಂದೇ ಆದ I T ಕಂಪನಿಗಳಿದ್ದವು. ನಾನು ಸಾಫ್ಟ್ವೇರ್ ಮಾಡ್ಬೇಕಾದ್ರೆ ಒಬ್ಬ ರೈತ ಇಲ್ಲೇ ಕಾರಟಗಿ ಅಂತ ಗಂಗಾವತಿ ತಾ- ರ- ಇದು ಜಿಲ್ಲೆನಲ್ಲಿರುವಂಥ ಕಾರಟಗಿ ಹಳ್ಳಿನಲ್ಲಿ ರೈತ ತಂದಾಗ ಎಪ್ಪತ್ತು ಮೂಟೆ ತಂದಾಕ್ದಾಗ ಅವನ್ನ ಕೇಳಿದೆ, ಏನಪ್ಪ ರೇಟ್ ಕೊಡ್ತಾರೆ ಅಂತ ಕೇಳಿದ್ರೆ ಅವನಿಗೆ ಸರ್ ರೇಟ್ ಗೊತ್ತಿಲ್ಲ ಸರ್, ಅವತ್ತಿನ ರೇಟ್ ಏನಿದೆ ಅದು ಕೊಡ್ತಾರೆ ಅಂದೆ. ಆಯ್ತಪ್ಪ ಯಾವತ್ತು ಕೊಡ್ತಾರೆ ಅಂತ ಕೇಳಿದಾಗ ಅವನು ಇಲ್ಲ ಸರ್, ಅವ್ರ ದಿ- ದಿನಾಂಕ ಅವ್ರು ಯಾವಾಗ ಕೊಡ್ತಾರೆ ಅವಾಗ ಇಸ್ಕೊಂತೀನಿ ಅಂದಾಗ ಆವಾಗ ನನಗೆ ತುಂಬಾ ಬೇಜಾರಾಯ್ತು. ಓ, ಈ ತರ ಇದೆ ನಮ್ಮ ಸಂಸ್ಥೆ ಅಂದಾಗ, ನಮ್ಮ ನಮ್ಮ ವ್ಯವಸ್ಥೆ ಅಂದಾಗ ಸುಮಾರು ಒಂದು ಒಂದು ಒಂದೂವರೆ ವರ್ಷ ಕಾಲ ನಾನು ಸುಮಾರು ಜಾಗಗಳಲ್ಲಿ ಹೋಗಿ ತರಕಾರಿ ಬೇರೆ ತರ ಇರುತ್ತೆ, ಈ ಭತ್ತ ಬೇರೆ ತರ ಇರುತ್ತೆ, ರಾಗಿ ಬೇರೆ ಬೇರೆ ತರ ವ್ಯಾಪಾರ ಆಗುತ್ತೆ ಅಂತ ತಿಳಿದುಕೊಂಡು ಇದಕ್ಕೆ ಯಾಕೆ ಒಂದು ವೇದಿಕೆ ನಾವು ಸೃಷ್ಟಿಸಬಾರ್ದು ಅನ್ನೋ ಒಂದು ಮಾಧ್ಯಮದಲ್ಲಿ ಈ ಒಂದು ಉದ್ದೇಶದಲ್ಲಿ ನಾವು ಈ ಸಂಸ್ಥೆನ ತೆಗೆದ್ವಿ. ಮುಂದಿನ ದಿನಗಳಲ್ಲಿ ನಾವು.